ಮನೆ ಬಳಿ ಚಿರತೆ ಎಂಟ್ರೆ, ಬೆಚ್ಚಿಬಿದ್ದ ಜನ. ಈಗ ಶಿರಸಿ ತಾಲೂಕಿನ ಶಿರಗುಣಿ ಗ್ರಾಮದಲ್ಲಿ ಚಿರತೆ ಸಂಚಾರ ಮಾಡಿದ್ದು, ರಾತ್ರಿ ವೇಳೆ ಮನೆ ಮುಂದೆ ಚಿರತೆ ಓಡಾಡಿದೆ. ಮನೆ ಬಳಿ ಚಿರತೆ ಎಂಟ್ರಿಯಾಗಿದ್ದು ಜನ ಈಗ ಬೆಚ್ಚಿ ಬಿದ್ದಿದ್ದಾರೆ. ಶಿರಸಿ ತಾಲೂಕಿನ ಶಿರಗುಣಿ ಗ್ರಾಮದಲ್ಲಿ ಚಿರತೆ ಸಂಚಾರ ಮಾಡಿದ್ದು, ಇದರಿಂದಾಗಿ ಅಲ್ಲಿಯ ಸ್ಥಳೀಯರು ಆತಂಕಕ್ಕೀಡಾಗಿದ್ದಾರೆ. ಈಗ ರಾತ್ರಿ ವೇಳೆ ಮನೆ ಮುಂದೆ ಚಿರತೆ ಓಡಾಡಿದೆ, ಹೀಗಾಗಿ ಹೆದರಿದ್ದಾರೆ ಅಲ್ಲಿ ಅಲ್ಲಿರುವಂಥ ಜನ. ಚಿರತೆಯ ಚಲನವಲನ ಸಿಸಿಟಿವಿ ದೃಶ್ಯದಲ್ಲಿ ಸೆರೆಯಾಗಿರುವಂಥದ್ದು. ವಿ ಎಸ್ ಭಟ್ ಅವರ ಮನೆ ಆವರಣಕ್ಕೆ ಚಿರತೆ ಪ್ರವೇಶ ಮಾಡಿತ್ತು. ಚಿರತೆ ಪ್ರತ್ಯಕ್ಷದ ಹಿನ್ನೆಲೆ ಗ್ರಾಮಸ್ಥರಲ್ಲಿ ಆತಂಕ ಮೂಡಿದೆ. ಈಗ ಇನ್ನ ಚಿರತೆ ಓಡಾಡಿರುವಂತಹ ಒಂದು ದೃಶ್ಯ ಸಿಸಿಟಿವಿಯಲ್ಲಿ ಸೆರೆಯಾಗಿರುವಂಥದ್ದು. ವಿ ಎಸ್ ಭಟ್ ಅವರ ಮನೆ ಆವರಣಕ್ಕೆ ಚಿರತೆ ಯಾವ ರೀತಿ ಪ್ರವೇಶ ಮಾಡಿದೆ ನೀವೇ ನೋಡ್ಬೋದು ದೃಶ್ಯದಲ್ಲಿ. ಚಿರತೆ ಪ್ರತ್ಯಕ್ಷದ ಹಿನ್ನೆಲೆ ಗ್ರಾಮಸ್ಥರಲ್ಲೀಗ ಆತಂಕ ಮೂಡಿರುವಂಥದ್ದು.